Say hi, good morning.
Hi, good morning, welcome to SiRi Kannada vlogs.
ಹ್ಞೂ
ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಿದ್ದೀವಿ ತುಳಸಿ ಪೂಜೆ ಜೊತೆ.
ಓಕೆ, ಇವತ್ತಿನ ಡೇ ಶುರು ಆಗ್ತಾ ಇದೆ ತುಳಸಿ ಪೂಜೆಯಿಂದ. ಚೈತು, ನಿಂಬೆಹಣ್ಣು ಲೋಟದ ನೀರು ಚೆಲ್ಬಿಟ್ಟು ಮತ್ತೆ ನೀರು ಹಾಕಿಡಮ್ಮ. ಅದು ನೀರು ಚೇಂಜ್ ಮಾಡಿಡ್ತಾ ಇರಬೇಕು, ಇಲ್ಲಾಂದರೆ ಬೇಗ ನಿಂಬೆಹಣ್ಣು ಹಾಳಾಗ್ಬಿಡುತ್ತೆ. ಹಾಗಾಗಿ ಇವತ್ತಿನ ಡೇ ವ್ಲಾಗ್ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀವಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಮಕ್ಕಳು, ಅವರದೇ ಇವಾಗ ಪೂಜೆ.
ಹಾಂ, ಎಕ್ಸಾಕ್ಟ್ಲಿ.
ನನ್ನ ಮಗಂದು ಒಂದು ಸ್ಟೋರಿ ಹೇಳಲೇಬೇಕು. ಏನು ಹೇಳು ಮಗ, ಎಷ್ಟು ಗಂಟೆಗೆ ಮಗನೇ ಬನ್ನಿ ನಮ್ಮನ್ನು ಎದುರಿಸಿ ವಿಶ್ ಮಾಡಿದ್ದು? ಮೊನ್ನೆ ನೈಟು, ನಿನ್ನೆ ನೈಟಲ್ಲ.
ನಾಲ್ಕು ಗಂಟೆ.
ನಾಲ್ಕು ಗಂಟೆಗೆ ಫ್ರೆಂಡ್ಸ್ ಅವನಿಗೆ ಎಚ್ಚರ ಆಗಿದೆ. ಹೇಳ್ಬೇಕಂದ್ರೆ ಹನ್ನೆರಡು ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದಂತೆ, ಬಟ್ ಎಚ್ಚರ ಆಗಿರೋದು ನಾಲ್ಕು ಗಂಟೆಗೆ. ನಾವು ಫುಲ್ ನಿದ್ದೆ.
ಅಲಾರಾಮ್ ಇಟ್ಕೊಂಡಿರ್ಲಿಲ್ಲ, ಅಲಾರಾಮೇ
ಮತ್ತೆ
ವೈಬ್ರೇಷನ್ ಇಟ್ಕೊಂಡಿದ್ದೀನಿ.
ಇಟ್ಕೊಂಡಿಲ್ಲ, ಅಲಾರಾಮೇ ಇಟ್ಕೊಂಡಿಲ್ಲ.
ಹಾಂ,
ನಾನು ಸುಮ್ಮನೆ ನೋಡ್ತಿದ್ದೆ ಟೈಮ್ಗಳನ್ನ ಎಚ್ಚರಾಗೆಲ್ಲ.
ಹೌದಾ?
ಹಾಂ, ನಮ್ಮ ಅಕ್ಕ ಅಲಾರಾಮ್ ಇಟ್ಕೊಂಡಿಲ್ಲ.
ನಾಲ್ಕು ಗಂಟೆಗೆ ಎದ್ದು ಬಂದು ನನ್ನ ಮಗ ಹೇಳಿದ್ದು.
ಒಂದು ನಿಮಿಷ ಬಂದೆ ಇರಿ.
ಈಗ ಹೇಳಲ್ಲ ಓಟ ಅಲೆ ಪಾಪ ಎತ್ಕೊಂಡ ಇಲ್ಲನೋ ಇತ್ತು. ಅರ್ಶಿನ ಕುಂಕುಮ ಇಡು ತುಳಸಿಗೆ. ತಿಂಡಿ ಇಲ್ಲ, ರೈಸ್, ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ.
ಒಂಚೂರು ಯಾವ ಥರ ಮತ್ತು ಟ್ವೆಲ್ ಓ ಕ್ಲಾಕ್ ಇದೆಯಾ, ಯಾವುದು ಇಟ್ಕೊಂಡಿಲ್ಲ.
ಏಯ್ಟ್ ತರ್ಟಿ. ಹಾಂ, ಆದರೆ ನಾಲ್ಕು ಗಂಟೆಗೆ ಎದ್ದು ಬಂದುಬಿಟ್ಟು ಈ ಹಾಂ
ಬಟ್ ಇನ್ನೂ ಒಂದು ನಂಗೆ ಖುಷಿ ಇದೆ, ನನ್ನ ಟ್ಯಾಬ್ ವಾಪಸ್ ಸರಿ ಆಯಿತು ಅಂತ.
ಹಾಂ ನಾವು ಹೆದ್ರ್ಕೊಂಡ್ವಲ್ಲ, ನಿನ್ನ ಖುಷಿ ಆಯಿತು, ಬಟ್ ನಮಗೆ ಭಯ ಆಯ್ತಲ್ಲ. ನಾಲ್ಕು ಗಂಟೆ ರಾತ್ರಿ ಬಂದು ಹಂಗೆ ಹೇಳಿದ್ರೆ. ಮಲ್ಕೊಂಡು ಫುಲ್ ಭಾಳ ನಿದ್ದೆಯಲ್ಲಿದ್ದೀವಿ ಬಂದ್ಬಿಟ್ಟು.
ಅದು ನಾನು ವಾಯ್ಸ್ ರೆಕಾರ್ಡ್ ಮಾಡಿದ್ದೆ ನೋಡಿ, ಇಲ್ಲಿ ವಾಯ್ಸ್ ರೆಕಾರ್ಡ್ ಮಾಡಿ ಆನ್ ಮಾಡಿಬಿಟ್ಟು ಹೊರಗೋಣ ಅಂತ, ಎದೊಳ್ಳಿ ಅಂತ.
ಹಾಂ,
ಸಿಗ್ತಾನೆ ಇಲ್ಲ ವಾಯ್ಸ್ ರೆಕಾರ್ಡ್
ಏನು ವಿಶ್ ಮಾಡ್ದ ಅಂತ ಕೊನೆಗೂ ಹೇಳ್ತಾ ಇಲ್ಲ ನೋಡಿ ಇವಾಗ.
ಇಲ್ಲಿ ಅಂತ ಮೂರು ನಾಲ್ಕು ಸತಿ
ಕೇಳಿಸ್ಲಿಲ್ಲ, ಜೋರಾಗಿ ನೀನೇ ಹೇಳ್ಬಿಡು.
ಅದ್ಯಾಕಂದ್ರೆ ಕಿಟಕಿ ಹತ್ರ ನಿಂತ್ಕೊಂಡು ವಿಡಿಯೋ ಶೂಟ್ ಮಾಡ್ತಿದ್ದಿದ್ದು ನಿಮ್ಮ ರೂಮಲ್ಲಿ ಕೇಳಿಸ್ದೆ ನನಗೆ.
ಹ್ಯಾಪಿ ಆನಿವರ್ಸರಿ ಪಪ್ಪ ಅಮ್ಮ, ಹ್ಯಾಪಿ ಆನಿವರ್ಸರಿ ಪಪ್ಪ ಅಮ್ಮ.
ಹಾಂ,
ನಾ ಫುಲ್ ನೀವು ಎದೊಳೋವರೆಗೂ ಬರಲಿ ಅಂತ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದೆ.
ಹ್ಯಾಪಿ ಆ್ಯನಿವರ್ಸರಿ ಪಪ್ಪ ಮಮ್ಮ ಅಮ್ಮ ಅಂತ ಹೇಳಿ ನನ್ನ ಮಗ ವಿಶ್ ಮಾಡಿರೋದು. ಬಟ್ ಇವತ್ತಲ್ಲ ನಮ್ಮದು ಆ್ಯನಿವರ್ಸರಿ, ಟ್ವೆಲ್ತ್. ಇವತ್ತು ತರ್ಟೀನ್ತ್ ವೀಡಿಯೋ ಮಾಡ್ತಾ ಇರೋದು, ಟ್ವೆಲ್ತ್ ವ್ಲಾಗೇ ಮಾಡಿಲ್ಲ.
ಇವ್ರದ್ದು ಇದು ದೊಡ್ಡಮ್ಮನ ದೊಡ್ಡಪ್ಪನ ಆನಿವರ್ಸರಿ ಇವತ್ತು ತರ್ಟೀನ್ತು ಫೋರ್ಟೀನ್ತು
ಇವತ್ತಲ್ಲ ಕಣೋ ಅವ್ರದ್ದು, ಫೋರ್ಟೀನ್ತ್ ಅವ್ರದ್ದು ನಾಳೆ.
ಇವತ್ತು ರಿಸೆಪ್ಷನ್.
ಹಾಂ, ನಾಳೆ ವಿಶ್ ಮಾಡ್ಬೇಕು ಅವ್ರಿಗೆ ಹಂಗಾದ್ರೆ. ನಮ್ಮದು ಟ್ವೆಲ್ತು, ಅವ್ರದ್ದು ಫೋರ್ಟೀನ್ತು. ಮದುವೆ ಆಗಿ ನಾವು ಹದಿನಾಲ್ಕು ವರ್ಷ ಕಂಪ್ಲೀಟ್ ಆಗೋಯ್ತು. ಈಗ ಹದಿನೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ.
ಫಿಫ್ಟೀನ್ ಇಯರ್ಸ್ ಈ ಮನೆಗೆ ಬಂದು ಟ್ವೆಲ್ ಇಯರ್ಸ್.
ಈ ಮನೆಗೆ ಬಂದರೆ ಟ್ವೆಲ್ ಇಯರ್ಸ್ ಆಗೋಯ್ತಾ?
ಹಾಂ, ಮತ್ತೆ ಇಬ್ ನೀನು ಟೂ ಇಯರ್ಸ್ ಇದ್ದಾಗೇನೋ ಬಂದಿದ್ದು, ಸೆವೆನ್ ಇಯರ್ಸ್ ಆಗಿದೆ ಆತಾದ್ರೆ.
ನಾನು ನೈನ್ ಇಯರ್ಸ್ ಆಗಿದ್ದೀನಿ.
ಹ್ಞೂ, ಓಕೆ, ನೋಡೋಣ ಆಮೇಲೆ ಎಲ್ಲನೂ ಕೂಡ. ಇವಾಗ ಚೈ ಚಿಂಟು ಎಲ್ಲ ರೆಡಿ ಮಾಡ್ಕೊಪ್ಪ. ಈ ಕವರೆಲ್ಲ ತೆಗೆದು ತಟ್ಟೆ ತೊಗೊಂಡು ಬಾಳೆಹಣ್ಣೆಲ್ಲ ಹಾಕಿ ಪೂಜೆಗೆ.
ನಾನು ಅರ್ಥನೇ ಮೂವ್ ಮಾಡ್ಬೋದು ನೋಡಿ ಇಲ್ಲಿ, ಅರ್ಥನೇ ಮೂವ್ ಮಾಡ್ಬೋದು ನಾನು.
ಹ್ಞೂ ಮೂವ್ ಮಾಡ್ಬೋದು, ಅದು ಮೂವ್ ಆಗಲ್ವಲ್ಲ ಅರ್ಥ, ಅದ್ರಲ್ಲಿ ಮಾತ್ರ ಆಗತ್ತೆ, ಅದಕ್ಕೆ ಮೂವ್ ಮಾಡ್ಬೋದು. ಹೋಗ್ಬಿಟ್ಟು ರಿಯಲಾಗಿ ಮೂವ್ ಮಾಡು. ಹಾಂ, ಜಸ್ಟ್
ಆಗಲ್ಲ, ಆಗಲ್ಲ. ಇಲ್ಲಿ ನೋಡಿ ಅಮ್ಮ, ನಮ್ಮ India. I found my India.
ಹ್ಞೂ ಸರಿ ಆಯಿತು. ಗಾಳಿ ಒಂದು ಲೆವೆಲಿಗೆ ಮಗಳು ಒಂಚೂರು ರಂಗೋಲಿ ಬಿಡಂಗೆ ಆಗಿದೆ, ಅದೊಂದು ಖುಷಿ, ಏನೋ ಒಂದು ಬಿಡ್ತಾಳಲ್ಲ ಅಂತ. ಚೆನ್ನಾಗಿ ಬಿಡೋದಿಲ್ಲ, ಆದರೂ ಓಕೆ, not bad ಅನ್ಕೋಬೇಕಷ್ಟೆ. ಸರಿ ಆಯಿತು, ಗಾಳಿ ಇದೆ ಸ್ವಲ್ಪ ಬಿಡಿ ಸಾಕದು, ಇಲ್ಲಾಂದರೆ ರಂಗೋಲಿ ಎಲ್ಲ ಇದಾಗೋಗ್ಬಿಡುತ್ತೆ. ಶುದ್ಧೇಲಿ ಬಿಡೋದು ಕಲ್ತ್ಕೋಬೇಕು.
ಹ್ಞೂ ಅಲ್ಲಿ.
ಅಲ್ಲಿ ತುಳಸಿ ಹತ್ರ ಒಂದು ಹಾಕ್ಬಿಡು ಪುಟ್ಟದು.
ಅಪ್ಪ ಎಷ್ಟೊಂದು ಸ್ಥಾನ ಅಂತಾನೆ ಲಾಸ್ಟ್ ಆಗುತ್ತೆ, ಪಾಕಿಸ್ತಾನ, ಅಫ್ಘಾನಿಸ್ತಾನ.
ಓಕೆ, ಈಗ ಹೋಗಿ ತಿಂಡಿ ಮಾಡಿಬಿಡೋಣ ನಾವು. ಹಬ್ಬಗಳ ದಿನ ಅಥವಾ ಏನಾದರೂ ಈ ಥರ ಪೂಜೆ ಇರೋ ದಿನ ಮನೇಲಿ ಹೆಣ್ಮಕ್ಳು ಏನೂ ಮಾಡದೆ ಸುಮ್ಮನೆ ಕೂತ್ಕೊಂಡ್ರೆ ಏನೋ ಅವತ್ತಿನ ದಿನ ಮನೆಯೆಲ್ಲ ಒಂಥರ ಕತ್ಲೆ ಅನ್ನೋ ಥರ ಒಂಥರ ಬೋರ್ ಅನ್ಸೋದಕ್ಕೆ ಶುರು ಆಗಿಬಿಡುತ್ತೆ ನನಗಂತೂ. ಈಗೇನೋ ನನ್ನ ಮಕ್ಕಳು ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ಅವರು ಆ ಕೆಲಸ ಮಾಡ್ಕೊಳ್ಳೋದ್ರಿಂದ ನನಗೇನು ಆ ಥರ ಫೀಲ್ ಆಗೋದಿಲ್ಲ. ಜೊತೆಗೆ ನಮ್ಮ ಮನೆಯವರು ಕೂಡ ಪೂಜೆ ಎಲ್ಲ ಮಾಡ್ಕೊಳ್ತಾರೆ. ಇನ್ನೊಂದು ಹೇಳಬೇಕು ಅಂದರೆ, ನನಗೇನಾದರೂ ಹುಷಾರು ತಪ್ಪಿದ್ರೆ ಅಥವಾ ನಾನು ಏನಾದರೂ ದೇವ್ರ ಮನೆಗೆ ಹೋಗೋ ಹಾಗಿಲ್ಲ, ಆ ಥರ ದಿನಾದರೂ ಒಂದು ಇದ್ದರೂ ಕೂಡ ದೇವ್ರ ಮನೆ ಕ್ಲೀನ್ ಮಾಡಬೇಕು ಅಂದರೆ ಅವರು ಮಾಡಿಬಿಟ್ಟು ಪೂಜೆ ಮಾಡೋವಂಥದ್ದಿರುತ್ತೆ ಹಬ್ಬಗಳ ಟೈಮಲ್ಲಿ. ಆ ಥರ ನಮ್ಮ ಮನೇಲಿ ಹೆಣ್ಮಕ್ಳೇ ಪೂಜೆ ಮಾಡಬೇಕು ಅಥವಾ ನಾವೇ ಪ್ರತಿಯೊಂದು ಮಾಡ್ಕೋಬೇಕು ಅನ್ನೋ ಥರ ಅಲ್ಲ, ನಮ್ಮ ಮನೆಯವರು ಕೂಡ ಹೆಲ್ಪ್ ಮಾಡ್ತಾರೆ. ಈಗ ನನ್ನ ಮಕ್ಕಳು ಕೂಡ ಆ ಕೆಲಸದಲ್ಲಿ ಹೆಲ್ಪ್ ಮಾಡೋದ್ರಿಂದ ನನಗೇನು ಫೀಲ್ ಆಗೋದಿಲ್ಲ. ಹಬ್ಬ ಆಗಲಿ ಯಾವುದೇ ಆದ್ರೂ ಯಾರೂ ಮಾಡಿಲ್ಲ, ಹೆಂಗಪ್ಪ ಹಿಂಗಿದೆ ಮನೆ ಅಂತ ನಮ್ಮಮ್ಮ ಅದನ್ನೇ ಹೇಳ್ತಾ ಇರ್ತಾರೆ. ಅಂದರೆ ಹೆಣ್ಮಕ್ಳು ನಮ್ಮ ಮನೇಲಿ ಇರೋವರೆಗೂ ತಾಯಂದಿರಿಗೆ ಯೋಚನೆ ಇರೋದಿಲ್ಲ, ಯಾಕಂದ್ರೆ ನಾವು ಮಾಡಿಲ್ಲ ಅಂದರೂ ನಮ್ಮ ಮಕ್ಕಳು ಮಾಡ್ಕೊತಾರೆ ಅನ್ನೋದಿರುತ್ತೆ. ಇವಾಗ ನೀನು ಮದುವೆ ಆಗಿ ಹೋಗ್ಬಿಟ್ಟೆ, ನಾ ನಮ್ಮ ಅಣ್ಣನ ಫ್ಯಾಮಿಲಿ ಅವರು ದೂರ ಇದ್ದಾರೆ, ನಾವು ಇರೋದ್ರಿಂದ ಅಮ್ಮನಿಗೆ ಅವರೇ ಒಬ್ಬರೇ ಮಾಡ್ಕೋಬೇಕು. ಅಪ್ಪ ಅಂತೂ ಪೂಜೆ ಎಲ್ಲ ಏನೂ ಮಾಡೋದಿಲ್ಲ. ಅದಕ್ಕೆ ನಾವು ಅಮ್ಮ ಅನ್ನೋದು, ನೀವು ಕಟ್ಕೊಂಡಿರೋ ಪುಣ್ಯವಂತರು, ನೀವು ಮಾಡಿಲ್ಲ ಅಂದರೂ ಅಟ್ಲೀಸ್ಟ್ ನಿಮ್ಮ ಮನೆಯವರಾದರೂ ಮಾಡ್ತಾರೆ, ನಮ್ಮ ಮನೇಲಿ ನಿಮ್ಮಪ್ಪ ಒಂದಿನನೂ ಪೂಜೆ ಮಾಡಲ್ಲ ಅಂತ. ಅದು ಒಬ್ಬೊಬ್ಬರ ಮನೇಲಿ ಆ ಥರ ಇರುತ್ತೆ. ಗಂಡು ಮಕ್ಳುಗಳು ಎಷ್ಟೋ ಜನ ಪೂಜೆನೇ ಮಾಡೋದಿಲ್ಲ. ಆ ಒಂದು ಕ್ಯಾಟಗರಿಗೆ ನಮ್ಮ ತಂದೆನೂ ಸೇರ್ತಾರೆ. ನಮ್ಮ ಮನೇಲಿ ಅಪ್ಪ ಪೂಜೆ ಮಾಡೋದಿಲ್ಲ, ಈ ಒಂದು ಕಾಫಿ ಕುಡ್ದಿದ್ದ ಲೋಟನೂ ಕೂಡ ನಮ್ಮ ತಂದೆ ಎತ್ತಿಡೋದಿಲ್ಲ. ಅದಕ್ಕೆಲ್ಲ ಹೋಲಿಸ್ಕೊಂಡ್ರೆ ನಮ್ಮ ಮನೆಯವ್ರು ಎಷ್ಟೋ ಗ್ರೇಟ್ ಅಂತ ಅನಿಸ್ಬಿಡುತ್ತೆ ಕೆಲವೊಂದು ವಿಚಾರಗಳಲ್ಲಿ. ಯಾಕಂದರೆ ಕೆಲವೊಂದು ಟೈಮಲ್ಲಿ ನಮ್ಮ ಕೈಲಿ ಆಗಲ್ಲ, ಏನಾದರೂ ಹುಷಾರು ತಪ್ಪಿದ್ವಿ ಅಂದರೆ ಎಷ್ಟೋ ಸರಿ ಅಡುಗೆ ಮಾಡೇ ಊಟಕ್ಕೆ ಕೊಡ್ತಾರೆ. ಬಟ್ ನಮ್ಮಪ್ಪ ಯಾವತ್ತೂ ಆ ಥರ ಮಾಡಿ ಅಮ್ಮಂಗೆ ಕೊಟ್ಟಿಲ್ಲ. ಅದಕ್ಕೆ ಅಮ್ಮ ಹೇಳ್ತಿರ್ತಾರೆ, ನಿಮಗೇನು ಯೋಚನೆ ಇಲ್ಲ, ಹಬ್ಬ ಆದರೂ ಏನೇ ಆದರೂ ಮನೇಲಿ ಮಾಡ್ಕೊಳ್ಳೋರಿದ್ದಾರೆ ಅಂತ. ಹಾಗಾಗಿ ನನಗೂ ಅಷ್ಟೇ ಏನು ಆ ಥರ ಫೀಲ್ ಆಗೋದಿಲ್ಲ, ಅಯ್ಯೋ ಏನೂ ಮಾಡಿಲ್ಲಪ್ಪ ಮನೆ ಇವತ್ತು ಪೂಜೆನೇ ಮಾಡಿಲ್ಲ ಅನ್ನೋ ಥರ. ಯಾಕಂದರೆ ಈಗ ಮಗಳಿದ್ದಾಳೆ, ಇಲ್ಲಾಂದರೆ ಮಗ ಮಾಡ್ಕೊತಾನೆ, ಇಲ್ಲಾಂದರೆ ಮನೆಯವ್ರು ಮಾಡ್ಕೊಳ್ತಾರೆ. ಒಟ್ನಲ್ಲಿ ರೆಡಿ ಮಾಡಿ ಕೊಟ್ಬಿಡ್ಬೇಕಷ್ಟೇ. ನನ್ನ ಕೆಲಸ ಎಲ್ಲ ನೀಟಾಗಿ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಕೊಟ್ಬಿಟ್ರೆ ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಇವತ್ತು ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಕ್ಕೆ ಇವಾಗ ಮಕ್ಕಳು ಇಲ್ಲಿ ಪೂಜೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಿದ್ದಾರೆ. ಇವತ್ತು ತುಳಸಿ ಗಿಡನ ಪಾಟ್ ಹೊರಗಡೆನೇ ಇಟ್ಟು ಮಕ್ಕಳೇ ಅವರೇ ಸೇರಿ ಪೂಜೆ ಮಾಡ್ತಾ ಇರುವಂಥದ್ದು.
ಇವತ್ತೇನೋ ನಮ್ಮ ಚಿಂಟುಗೆ ಬಹಳ ಆಸಕ್ತಿ ಬಂದ್ಬಿಟ್ಟಿದೆ ವಿಡಿಯೋ ಮಾಡೋದಕ್ಕೆ, ವಿಡಿಯೋ ಮಾಡ್ಕೊಡ್ತಾ ಇದ್ದಾನೆ. ಇಲ್ಲಾಂದರೆ ಡೈಲಿ ಎಲ್ಲ ಅಲ್ಲಿ ಇಲ್ಲಿ ಎಲ್ಲ ನಿಂತ್ಕೊಳ್ತಾ ಇದ್ದ, ಮುಟ್ತಾನೆ ಇರಲಿಲ್ಲ. ಏನಪ್ಪ ಮಗನೇ, ಇವತ್ತೇನು ಅಷ್ಟೊಂದು ಪ್ರೀತಿ ಉಕ್ಕಿ ಹರಿತಾ ಇದೆ?
ಹಬ್ಬ ಅಲ್ವಾ ಅದಕ್ಕೆ.
ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದಾ? ಹಬ್ಬ ಅಮಾವಾಸ್ಯೆ ಹುಣ್ಣಿಮೆಗೆ ಮಾತ್ರ ಮಾಡೋದು ಹಂಗಾರೆ, ಇಲ್ಲಾಂದ್ರೆ ಇಲ್ಲ.
ಹ್ಞೂ ಹ್ಞೂ
ಹ್ಮ್ ಸರಿಯಪ್ಪ, ಏನೋ ಒಂದು ಮಾಡ್ಕೊಡ್ತಾ ಇದ್ದಾರೆ. ಯಾಕೆ ಅಂದರೆ ಅವ್ರು ಇವತ್ತು ಅವ್ರಿಗೆ ಇಷ್ಟ ಆಗೋ ಒಂದು ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ, ಅದಕ್ಕೆ ಅವ್ನು ಮಾಡದೇ ಇರೋದು, ಇಲ್ಲಾಂದ್ರೆ ಖಂಡಿತ ಅವ್ನು ಮಾಡ್ತಾ ಇರಲಿಲ್ಲ ಅಲ್ವಾ ಚಿಂಟು?
ಹ್ಞೂ
ಮಕ್ಳಿಗೆ ಇಷ್ಟ ಆಗೋಂಗೆ ಅಪ್ಪ ಅಮ್ಮ ಇದ್ಬಿಟ್ರೆ ಹಬ್ಬ ಏನು ಖುಷಿಯೋ ಖುಷಿ. ಅದೇ ಒಂದ್ಸರಿನೂ ಯೋಚನೆ ಮಾಡಲ್ಲ ನಮ್ಮ ಅಪ್ಪ ಅಮ್ಮಂಗೆ ಇಷ್ಟ ಆಗೋಂಗೆ ನಾವಿರೋಣ ಅಂತ, ಅಲ್ವಾ? ಆಯ್ತು, ಎಲ್ಲ ಪೂಜೆ ನಡಿ, ಪೂಜೆ ಮಾಡಿ ನಡಿ. ಇನ್ನೊಂದು ಸ್ವಲ್ಪ ಫ್ರೈ ಆದರೆ ಇನ್ನೇನು ಮಸಾಲ ಸಾಂಬಾರು ಪೌಡರ್ ಒಂಚೂರೆಲ್ಲ ಹಾಕ್ಬಿಟ್ಟು ರೈಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ ಮುಗೀತು ಅಷ್ಟೇ. ಫ್ರೈಡ್ ರೈಸ್ ಸಿಂಪಲ್. ಚಿತ್ರಾನ್ನ ಪುಳಿಯೋಗರೆ ಅಂದರೆ ಇಷ್ಟಪಡಲ್ಲ, ಪೊಂಗಲ್ ಅಂದರೂ ಇಷ್ಟಪಡಲ್ಲ, ಇದಾದರೆ ಚೆನ್ನಾಗಿ ಹೋಗುತ್ತೆ, ಅದಕ್ಕೆ ಮಾಡೋದು. ನೋಡಲ್ಲಕ್ಕ ರೆಡಿ ಪೂಜೆಗೆ.
ಏನ್ ಮಾಡ್ತಾರ?
ಹಾಂ, ನಿಧಾನಕ್ಕೆ ಹೊಡಿಯೋದು ಬಿಟ್ಟು ಜೋರಾಗಿ ಹೊಡೆದು ಕಳಿಸಿದ್ರು ಕಾಯಿನ ಕೆಳಗಡೆ. ನನ್ನ ಮಗ ಅದಕ್ಕೆ ನಿಧಾನ ಹೊಡಿತಾ ಇದ್ದ.
ಫಸ್ಟ್ ಹೇಳ್ದೆ ನಿಧಾನ ಕೊಡಿರಿ, ಕೆಳಗೆ ಹೋಗುತ್ತೆ ಅಂತ.
ನಿಮ್ಮಪ್ಪ ಕಣವ ಹೊಡೆದಿದ್ದು ಸ್ಪೀಡ್.
ಕಾಯಿ ಹಿಂಗಿಡ್ಬೇಕಾ ಹಿಂಗಿಡ್ಬೇಕಾ?
ಹ್ಞೂ ಸರಿ ಬಿಡವ, ಹೆಂಗೋ ಕರೆಕ್ಟಾಗಿದೆ.
ಕೈ ಆ ಕಡೆ ಇಟ್ಕೊಂಡು ಕೂತ್ಕೊಂಡು ಜುಟ್ಟೆಲ್ಲ ಕ್ಲೀನ್ ಅಂತ ಬಿದ್ದಿದ್ದ ಬಿದ್ದಿದ್ದಾಯ್ತು, ಇಲ್ಲ ಬಿಡ್ತಾ ಇರಲಿಲ್ಲ.
ಪೂಜೆ ಮಾಡಾಗಪ್ಪ, ನಿಮ್ಮಪ್ಪ ಹಿಂಗೆ ಕಣ.
ಬರ್ತಿದ್ದೆ ಹೋಗಿ.
ಬೇಡ,
ಕೆಳಗಡೆ ಯಾರು ಇರ್ಲಿಲ್ವಲ್ಲ ಹೇಳು.
ಇದಿದ್ರೆ ತಲೆ ಮೇಲೆ ಬಿದ್ದಿದ್ರೆ ಅಷ್ಟೇ ಕತೆ. ನಮ್ಮನೇಲಿ ಆಲ್ಮೋಸ್ಟ್ ಫ್ರೈಡ್ ರೈಸ್ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮ ಮನೆಯವರಿಂದನೂ ಅಷ್ಟೇ ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು ಇರುತ್ತೆ. ತುಂಬ ಸಿಂಪಲ್, ಇದಕ್ಕೆ ನಾನೇನು ಬಳಸುವಂಥದ್ದು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಅನ್ನೋದಿಲ್ಲ. ಬೀನ್ಸು, ಕ್ಯಾರೆಟು, ಕ್ಯಾಬೇಜು ಮತ್ತು ದಪ್ಪ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋವಂಥದ್ದು. ಆನಂತರ ಲಾಸ್ಟ್ ಟೈಮೆಲ್ಲ ಸೆಜ್ವಾನ್ ಚಟ್ನಿ ಯೂಸ್ ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ಹೊರಗಡೆಯಿಂದ ತರುವಂತಹ ಚಟ್ನಿ ಸಾಸ್ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಹಾಗಾಗಿ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ನಾನು ಮಾಡುವಂತಹ ಮಸಾಲ ಸಾಂಬಾರು ಪೌಡರ್ನ ಬಳಸ್ತೀನಿ. ನೀವು ಮಸಾಲ ಸಾಂಬಾರು ಪೌಡರ್ ಇಲ್ಲ ಅಂದರೆ ಗರಂ ಮಸಾಲ ಪೌಡರು, ಸ್ವಲ್ಪ ಚಿಲ್ಲಿ ಪೌಡರು, ಪೆಪ್ಪರ್ ಪೌಡರ್ನು ಹಾಕಿಬಿಟ್ಟು ಜಸ್ಟು ಫ್ರೈ ಮಾಡ್ಕೊಂಡ್ರೆ ಆಯಿತು. ಇದಕ್ಕೇನು ಟೊಮೆಟೊ ಎಲ್ಲ ಹಾಕಬೇಕು ಅನ್ನೋಂಗಿಲ್ಲ, ಜಸ್ಟ್ ವೆಜಿಟೇಬಲ್ಸ್ ಎಲ್ಲ ಹಾಕಿ ಪೆಪ್ಪರ್ ಪೌಡರ್ ಹಾಕಿ ಮಾಡುವಂಥದ್ದು ಚೆನ್ನಾಗಿರತ್ತೆ. ಇದೊಂಥರ ಬೇಗ ಕ್ವಿಕ್ಕಾಗಿ ಆಗುವಂಥದ್ದು, ಮಕ್ಕಳಿಗೆ ಹೊಸ ರುಚಿ ಅನಿಸುತ್ತೆ, ಇಷ್ಟನೂ ಕೂಡ ಆಗುತ್ತೆ. ಅದೇ ಚಿತ್ರಾನ್ನ ಪುಳಿಯೋಗರೆ ಅಂದರೆ ಅಮ್ಮ ಅನ್ನೋದಕ್ಕೆ ಶುರು ಮಾಡ್ತಾರೆ ನಮ್ಮ ಮನೇಲಂತೂ. ಹಾಗಾಗಿ ನಾನು ಈ ಥರ ಮಾಡಿಬಿಟ್ರೆ ಅವ್ರಿಗೇನೋ ಒಂಥರ ಖುಷಿ, ಓಕೆ ನಮ್ಮಮ್ಮ ಇವತ್ತು ಫ್ರೈಡ್ ರೈಸ್ ಮಾಡಿದ್ದಾರೆ ಅಂತ ಹೇಳಿ ಚೆನ್ನಾಗಿ ತಿಂತಾರೆ. ಹಾಗಾಗಿ ಅದೇ ಚಿತ್ರಾನ್ನ ಬದಲು ಸ್ವಲ್ಪ ಅದಕ್ಕೆ ಎಕ್ಸ್ಟ್ರಾ ಮಸಾಲ ಪೌಡರ್ ಹಾಕ್ಬಿಟ್ಟು ಒಂಚೂರು ಏನೋ ಫ್ರೈಡ್ ರೈಸ್ ಅಂತ ಹೆಸರು ಕೊಟ್ಬಿಟ್ಟು ತಿನ್ ಕೊಡು ಕೊಡುವಂಥದ್ದಿರುತ್ತೆ, ತಿನ್ನುವಂಥದ್ದಿರುತ್ತೆ. ಹಾಗೆ ಇವತ್ತು ಕೂಡ ಬ್ರೇಕ್ಫಾಸ್ಟ್ ಆಯಿತು. ಒಂದು ಕಡೆ ಬಟರ್ ಫ್ರೂಟು ಜ್ಯೂಸ್ಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಜೊತೆಗೆ ಅವ್ರ ಸ್ನ್ಯಾಕ್ಸ್ ಬಾಕ್ಸ್ಗೂ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹೀಗೆ ಬೆಳಗ್ಗೆ ಹೊತ್ತು ಎಲ್ಲ ಅಮ್ಮಂದಿರಿಗೂ ಒಂದು ಬ್ಯುಸಿ ಅನ್ನೋ ಥರ ಇರುತ್ತೆ. ಅದರಲ್ಲಂತೂ ಹಸ್ಬೆಂಡ್ಸು ಕೆಲ್ಸಕ್ಕೆ ಹೋಗೋರ್ಗೆ ಅವ್ರಿಗೂ ಲಂಚ್ ಬಾಕ್ಸ್ ರೆಡಿ ಮಾಡಬೇಕಂದ್ರೆ ಅಪ್ಪ ಅದು ಡಬಲ್ ಬ್ಯುಸಿ ಅಂತ ಅನ್ಬೋದು. ನನಗೆ ಸದ್ಯಕ್ಕೆ ಎರಡು ಮಕ್ಳಿಗೆ ಬಾಕ್ಸ್ ರೆಡಿ ಮಾಡೋಷ್ಟರಲ್ಲೇ ಟೆನ್ಷನ್ ಅನ್ನೋ ಥರ ಅನಿಸ್ತಾ ಇರುತ್ತೆ. ಫೈನಲಿ ಇವಾಗ ರೆಡಿ ಆದರು ಮಕ್ಕಳು ಕೂಡ.
ಹಣೆಲಿಟ್ಟಿರೋ ಬೊಟ್ಟೆ ಅಳ್ಸೋಗಿದೆ ನಮ್ಮ ಚಿಂಟು. ಬೆಳಿಗ್ಗೆ ಪೂಜೆ ಮಾಡಿ ಬೊಟ್ಟಿಟ್ಕೊಂಡಂಗ ಇದ್ದಾನೆ.
ನೋ. ಹ್ಞೂ
ಲೋಟಕ್ಕೆ ಲೋಟದಿಂದ ಕೆಳಗಡೆ ಹೋಗಿದೆ ನಿಂಬೆಹಣ್ಣು. ಹಂಗಂದ್ರೆ
ಹೊರಡೆ ಲಂಚ್ ಬ್ಯಾಗ್ ತಗೋ, ಮತ್ತೆ ಮತ್ತೆ ಮರ್ತೋಬೇಡ.
ನಿಂಬೆಹಣ್ಣು ಭಾಳ ಆಗಿದೆ ಅಮ್ಮ.
ಹಾಂ ಹಾಂ ಸರಿ, ಒರೆಸ್ತೀನಿ.
ಕಂಟೆಂಟ್ ಆಗುತ್ತೆ ತೆಂಗಿನಕಾಯಿ.
ಬಾಯ್ ಬಾಯ್.
ಹಿಂಗೆ ಹಿಂಗೆ.
ಎಲ್ಲರ ಮನೇಲೂ ಪೂಜೆ ಗಂಟೆ ಸೌಂಡು ಆಗ್ತಾ ಇದೆ ಇವತ್ತು. ಎಲ್ಲರೂ ನೆನ್ನೆನೇ ಆಲ್ಮೋಸ್ಟ್ ಎಷ್ಟೋ ಜನ ಅಂದರೆ ಏನಪ್ಪ ತುಳಸಿ ಪೂಜೆ ಮಾಡಿ ಮುಗಿಸಿದ್ದಾರೆ ಅಂತ ಅನ್ಕೊತೀನಿ. ಯಾಕಂದರೆ ನಮ್ಮ ಪಕ್ಕದ ಮನೆ ಆಂಟಿಯವರು ನೆನ್ನೆನೇ ಮಾಡಿಬಿಟ್ರು. ಇವತ್ತು ನಮ್ಮ ಮನೇಲಿ ಮಾಡಿದ್ದು ನಾವು ಅಷ್ಟೇ. ಎಷ್ಟೋ ಜನ ಹೇಳ್ತಾ ಇರ್ತಾರೆ ಮಂಗಳವಾರ ಮಾಡೋದಾ ಬುಧವಾರ. ಈ ಈ ಸರಿ ಎರಡು ದಿನ ಹಬ್ಬ ಅಂತ ಹೇಳಿ ಬಂದಿದೆ, ಅಂದರೆ ಮಂಗಳವಾರ ಜೊತೆಗೆ ಬುಧವಾರ. ಅದಕ್ಕೆ ಯಾಕೆ ಬೇಕು ಮಂಗಳವಾರನ ಬುಧವಾರನ ಯಾವುದೋ ಒಂದು ದಿನ ಅನ್ನೋ ಥರ ಬೇಡ ನಮ್ಮ ಅಂದ್ಬಿಟ್ಟು ನಾನು ಮಕ್ಳ ಕೈಲಿ ಬುಧವಾರನೇ ಮಾಡಿಸ್ಬಿಟ್ಟೆ ಅಷ್ಟೇ. ನೀವೆಲ್ಲ ಯಾವತ್ತು ಮಾಡಿದ್ರಿ? ಮಂಗಳವಾರ ಮಾಡಿದ್ರ ಬುಧವಾರ ಮಾಡಿದ್ರ? ಕಮೆಂಟ್ ಮಾಡಿ. ಏನಂದರೆ ಯಾವಾಗಲೂ ನಮ್ಮನೇಲಿ ತುಳಸಿನ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಇದ್ದಿದ್ದಂಥದ್ದು. ಅದೆಲ್ಲ ಏನಂದರೆ ನಾವು ಅಮ್ಮಂದಿರು ಎಲ್ಲ ಕರೆಕ್ಟಾಗಿದ್ದರೆ ನೀಟಾಗೆ ಮಾಡ್ತೀವಿ. ಇಲ್ಲ ಅಂದರೆ ಪ್ರತಿ ವರ್ಷ ಮಾಡ್ಕೊಂಬಂದಿರೋದ್ರಿಂದ ಅಟ್ಲೀಸ್ಟ್ ಎಲ್ಲಿದೆ ತುಳಸಿ ಪೊಟ್ಟು ಅಲ್ಲೇನೆ ಪೂಜೆ ಮಾಡ್ಸೋಣ ಅಂತ ಹೇಳಿ ಮಾಡಿಸಿದಂಥದ್ದು. ಮಗಳೇ ಮಾಡಿದ್ಲು, ಚೆನ್ನಾಗಾಯ್ತು ಒಟ್ನಲ್ಲಿ. ಚೆನ್ನಾಗಿ ಎಲ್ಲನೂ ನಾನು ಹೇಗೆ ಮಾಡ್ತಿದ್ದೆ ಅದೇ ಥರ. ಬಟ್ ನೈವೇದ್ಯ ಎಲ್ಲ ಮಾಡ್ತಿದ್ದೆ. ಸರಿ ನೈವೇದ್ಯ ಅಲ್ಲ, ಆಮೇಲೆ ನೆಲ್ಲಿಕಾಯಿ ದೀಪ ಮಾಡಿ ಪೂ ತುಪ್ಪ ದೀಪ ಮಾಡಿ ಹಚ್ತಾ ಇದ್ದೆ. ಅದು ಒಂದು ಇಲ್ಲದಂಗಾಯಿತು. ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೋಡಿದ್ರಿ ಅನ್ಸುತ್ತೆ, ನನ್ನ ಮಗ ಆಲ್ರೆಡಿ ಎಲ್ಲ ವೀಡಿಯೋ ಮಾಡಿ ತೋರಿಸಿದ್ದ, ಫುಲ್ ಕಂಪ್ಲೀಟು. ನಾನೇನು ತೋರ್ಸೋದು ಮತ್ತೇನು ಬೇಡವಾಗಿದೆ. ಒಂದು ಮುದ್ದು ಕೃಷ್ಣನ ತುಳಸಿ ಗಿಡದ ಒಳಗಡೆ ಇಟ್ಟು ಕೆಳಗಡೆ ಮಣ್ಣಿನ ದೀಪ ಒಂದೆರಡು ಹಚ್ಚಿಟ್ಟು ಎಲ್ಲನೂ ಮಾಡಿದ್ದಾರೆ. ಬಟ್ ಏನಂದರೆ ಅದು ತೆಂಗಿನಕಾಯಿ ಈ ಒಂದು ಹಂತದಲ್ಲಿ ಹೊಡಿಬೇಕಾದ್ರೆ ಅರ್ಧ ಹೋಳು ಕೆಳಗೆ ಬಿದ್ದೋಯ್ತು, ಅರ್ಧ ಹೋಳು ಮಾತ್ರ ದೇವ್ರ ಮುಂದೆ ಇಡೋ ಥರ ಆಯಿತು ಅಷ್ಟೇ. ಇವತ್ತೊಂದು ಹೂ ಬಿಟ್ಟಿದೆ ಶಾಮಂತಿಗೆ ಹೂ. ಚೈತು ಬಂದಮೇಲೆ ತೆಗೆಸ್ಬಿಟ್ಟು ತುಳಸಿಗೆ ಇಡಿಸ್ಬೇಕು ಅದನ್ನು. ಓಕೆ, ನಮ್ಮದು ಆ್ಯನಿವರ್ಸರಿ ಯಾರಿಗೆ ನೆನಪಿತ್ತು ಅನ್ನೋ ಗೊತ್ತಿಲ್ಲ. ಒಬ್ಬರು ನನ್ನ ವೀವರ್ಸಲ್ಲಿ ಒಬ್ಬರು ವಿಶ್ ಮಾಡಿದ್ರಿ ನನಗೆ. Thank you so much. ಯೂಟ್ಯೂಬಲ್ಲಿ ಹಾಕಿದ್ರಿ ವಿಶ್ ಹ್ಯಾಪಿ ಆ್ಯನಿವರ್ಸರಿ ಅಂತ ಹೇಳಿ. Thank you, thank you so much. ನಾನು ಅಂದರೆ ನಾವು ಸಂಭ್ರಮಾಚರಣೆ ಅಂತೆಲ್ಲ ಏನು ಸೆಲೆಬ್ರೇಟ್ ಮಾಡಲ್ಲ. ಮಕ್ಕಳು ಬರ್ತಡೇ ಸೆಲೆಬ್ರೇಟ್ ಮಾಡುವಷ್ಟು ನಮ್ಮದು ಮದುವೆ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಲ್ಲ. ಒಂದು ನಿಮಿಷ ಹೇಳ್ತೀನಿ, ಮಕ್ಕಳು ಹೊರಟಿದ್ದಾರೆ.
ಹೊರಟಿದ್ದಾರೆ, ಅವ್ರಿಗೆ ಬಾಯ್ ಮಾಡೋದಾಗುತ್ತೆ. ಮಕ್ಕಳು ಬರ್ತಡೇ ಸೆಲೆಬ್ರೇಟ್ ಮಾಡುವಷ್ಟು ನಾವೊಂದು ಕೇಕು ಕಟ್ ಮಾಡಿ ಕೂಡ ನಾವು ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಲ್ಲ, ಬಟ್ ವಿಶ್ ಮಾಡ್ಕೊಳ್ತೀವಿ, ಒಬ್ರಿಗೊಬ್ರು ವಿಶ್ ಮಾಡಿಕೊಂಡು ಖುಷಿ ಪಡ್ತೀವಿ ಅಷ್ಟೇ. ಮತ್ತು ಇನ್ನೊಂದು ಏನಂದರೆ ಒಂಥರ ಈ ಒಂದು ಹದಿನಾಲ್ಕು ವರ್ಷ ಕಂಪ್ಲೀಟ್ ಆಗಿ ಈಗ ಹದಿನೈದನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಆ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಒಂದು ಪ್ರೀತಿ, ಹಾರೈಕೆ, ಆಶೀರ್ವಾದನೂ ಇರಲಿ. ಒಂಥರ ನಮ್ಮದು ಸಂಸಾರ ಹೀಗೆ ಸುಖವಾಗಿ ಇನ್ನೂ ಒಂದು ನೂರು ವರ್ಷ ಚೆನ್ನಾಗಿರೋಣ ಅಂತ ನನಗೆ ಆಸೆ ಅಷ್ಟೇ. ನಾನು ದೇವ್ರ ಹತ್ರ ಇನ್ನೇನು ಜಾಸ್ತಿ ಕೇಳ್ಕೊಳ್ಳೋದಿಲ್ಲ. ನನ್ನ ಮಕ್ಕಳು, ಮನೆ, ಸಂಸಾರನ ಚೆನ್ನಾಗಿಟ್ಟಿರಪ್ಪ ಭಗವಂತ, ಆದಷ್ಟು ಕೆಟ್ಟವರಿಂದ ದೂರ ಇಟ್ಟಿರು, ಕೆಟ್ಟವರಿಂದ ನನ್ನ ಮಕ್ಕಳನ್ನು ಕಾಪಾಡು, ಇಷ್ಟೇ ಬೇಡ್ಕೊಳ್ಳೋದು. ಎಷ್ಟೋ ಜನ ನನಗೆ ಕೇಳ್ತಾನೇ ಇರ್ತೀರ, ಕಮೆಂಟ್ ಮಾಡ್ತಾನೇ ಇರ್ತೀರ, ಹೇಗೆ ಯಾವಾಗಲೂ ನಗ್ನಗ್ತಾ ಪ್ರತಿಯೊಂದು ಬ್ಯಾಲೆನ್ಸ್ ಮಾಡಿಕೊಂಡು ಮಕ್ಕಳು, ಮನೆ ಅಂತ ಹೇಳಿ ಇಷ್ಟು ಖುಷಿಯಾಗಿರ್ತೀರ, ಹೇಗೆ ಸಾಧ್ಯ? ನಿಮ್ಮ ನಿಮ್ಮಲ್ಲಿ ಏನು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಲ್ವಾ? ಯಾಕಂದರೆ ಎಷ್ಟೋ ಜನಕ್ಕೇನು ಅಂದರೆ ಅರೇಂಜ್ ಮ್ಯಾರೇಜ್ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಯಾಕೆ ಆ ಥರ ಥಿಂಕ್ ಮಾಡ್ತಾರೋ ಗೊತ್ತಿಲ್ಲ. ಲವ್ ಮ್ಯಾರೇಜ್ ಆದರೆ ಮಾತ್ರನ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಅರೇಂಜ್ ಮ್ಯಾರೇಜ್ ಆದರೆ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ವಾ? ಬಟ್ ಕೆಲವೊಬ್ರಿಗೆ ಅದು ಅನಿಸಿರುತ್ತೆ. ಬಟ್ ಎಷ್ಟೋ ಜನ ಅವರ ಒಂದು ಫೀಲಿಂಗ್ಸ್ನು ಕೂಡ ಶೇರ್ ಮಾಡ್ಕೊಳ್ತಾರೆ. ಅಂದರೆ ಒಂಥರ ಹೇಗೆ ಅಂದರೆ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಪಾರ್ಟ್ನರ್ ಸಿಕ್ಕಿದರೆ ಲೈಫ್ ಸುಖವಾಗಿರುತ್ತೆ, ಅರ್ಥ ಮಾಡ್ಕೊಳ್ದೇ ಇರೋರು ಇದ್ದರೆ ತುಂಬ ಕಷ್ಟ ಅಂತಲೂ ಕೂಡ ಹೇಳ್ತೀರಾ. ಬಟ್ ಅರ್ಥ ಮಾಡ್ಕೊಳ್ಳೋರಿರಲಿ, ಮಾಡ್ಕೊಳ್ದೇ ಹೋಗಲಿ, ಏನೇ ಆದರೂ ಒಂದು ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಎಲ್ಲರ ಲೈಫಲ್ಲೂ ಒಂದಲ್ಲ ಒಂದು ಕೆಟ್ಟದ್ದು ತೊಂದರೆ ಅನ್ನೋದು ಆಗೇ ಆಗಿರುತ್ತೆ. ನಾವು ಎಲ್ಲನೂ ದಾಟಿ ಬಂದಿರ್ತೀವಿ. ಇವತ್ತು ನಿಮ್ಮ ಮುಂದೆ ಸುಷ್ಮಾ ಹಿಂಗಿರಬೇಕು ಅಂತಂದರೆ ನಾನು ಸುಮಾರು ಕಷ್ಟಪಟ್ಟಿದ್ದೀನಿ. ಯಾಕಂದರೆ ನಂದು ಏಯ್ಟೀನ್ ಇಯರ್ಸ್ಗೆಲ್ಲ ನಂದು ಮದುವೆ ಆಗೋಗಿದ್ದು, ಹದಿನೆಂಟು ವರ್ಷಕ್ಕೆಲ್ಲ ನನ್ನ ಮದುವೆ ಆಯಿತು. ಆದಾಗ ನನಗೆ ನಿಜವಾಗ್ಲೂ ಏನಂದರೆ ಏನೂ ಗೊತ್ತಿಲ್ಲ, ಗಂಡನ ಮೇಲೆ ಯಾವ ರೀತಿ ಇರಬೇಕು, ಹೇಗೆ, ಏನು ಹೇಳಬೇಕು, ಏನು ಹೇಳಬಾರ್ದು, ಏನು ಶೇರ್ ಮಾಡ್ಕೋಬೇಕು, ಏನೂ ಗೊತ್ತಿರಲಿಲ್ಲ. Full totally blank. Okay friends, ಇವಾಗ ಮತ್ತೆ ಸ್ವಲ್ಪ ಬ್ರೇಕ್ ತೊಗೊಂಡು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಬರೀ ಸೌಂಡೇ ಇತ್ತು ಬೆಳಗ್ಗೆ ಹೊತ್ತು. ಸ್ವಲ್ಪ ಸೊಪ್ಪು ಮಾರೋರು, ತರಕಾರಿ ಮಾರೋರು, ಹೂವು ಮಾರೋರು ಎಲ್ಲರೂ ಬರ್ತಾ ಇರ್ತಾರಲ್ವ, ಹಂಗಾಗಿ ಸ್ವಲ್ಪ ಸೌಂಡ್ ಆಗ್ತಾಯಿತ್ತು. ಅವರೆಲ್ಲ ಹೋದ್ಮೇಲೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆವಾಗಲೇ ಹೇಳ್ತಾ ಇದ್ದೆ, ಸುಮಾರು ಜನ ಹೇಳ್ತಾ ಇರ್ತಾರೆ, ಅಂದರೆ ಎಲ್ಲ ಲೈಫಲ್ಲೂ ಎಲ್ಲ ಥರದ್ದು ಫೀಲಿಂಗ್ಸ್ ಇದ್ದೇ ಇರುತ್ತೆ. ಯಾರೋ ಪುಣ್ಯ ಮಾಡಿದವ್ರಿಗೆ ಎಲ್ಲ ಥರ ಸುಖವಾಗಿ ಹೋಗೋ ಅಂಥದ್ದು. ಈಗ ಯಾರು ನಮ್ಮ ವ್ಲಾಗ್ ನೋಡ್ತೀರಾ ಅವ್ರಿಗೆಲ್ಲರಿಗೂ ಅನಿಸುತ್ತೆ, ಈ ಇವ್ರಿಗೇನು ಕಡಿಮೆ, ಎಲ್ಲ ಇದೆ, ಅದಕ್ಕೆ ಚೆನ್ನಾಗಿದ್ದಾರೆ, ಸುಖವಾಗಿದ್ದಾರೆ, ಎಲ್ಲ ಅನುಕೂಲವಾಗಿದ್ದರೆ ಯಾರು ಸುಖವಾಗಿರೋದಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಸುಖವಾಗಿರ್ತಾರಪ್ಪ ಅಂತ. ಬಟ್ ಈ ಟೈಮ್, ಈ ಒಂದು ಡೇ, ಈ ಒಂದು ದಿನಗಳು ನಾವೇನು ಕಳೀತಾ ಇದ್ದೀವಿ, ಇದು ಬರಬೇಕು ಅಂದರೆ ನಾನು ಅಷ್ಟೇ ಕಷ್ಟಪಟ್ಟಿದ್ದೀನಿ.
ಅಂದರೆ ಏನು ಅಂದರೆ ಹೊಸ ಸಂಬಂಧ, ಹೊಸ ಪರಿಚಯ ಎಲ್ಲ ಹೊಸದಾಗಿರುತ್ತೆ. ನಾವು ಯಾವುದು ಕೂಡ ಏನಂತ ಹೇಳ್ತಾರೆ, ಕೆಟ್ಟದ್ದು ಬರುತ್ತೆ ಅಂತ ಯೋಚನೆನೂ ಕೂಡ ಮಾಡಿರೋದಿಲ್ಲ. ಸ್ಟಾರ್ಟಿಂಗ್ ಎಲ್ಲ ಹೊಸದಾಗಿರೋವಂಥದ್ದು ತುಂಬ ಚೆನ್ನಾಗಿರುತ್ತೆ, ಖುಷಿಯಾಗಿರುತ್ತೆ, ಎಲ್ಲ ಹೊಸ ಹೊಸತನವಾಗೇ ಇರುತ್ತೆ. ಹೋಗ್ತಾ ಹೋಗ್ತಾನೆ ಗೊತ್ತಾಗೋದು ಅದರಲ್ಲಿ ಏನು ತಪ್ಪು, ಅದರಲ್ಲಿ ಏನು ತೊಂದರೆಗಳು, ನೋವು ಅನ್ನೋದು ಅಂತ. ಹಾಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತಂದರೆ, ಇವತ್ತು ನೀವು ನೋಡ್ತಾ ಇರೋ ಸುಷ್ಮಾ ಎಷ್ಟು ಖುಷಿಯಾಗಿದ್ದಾರೋ ಅಷ್ಟೇ ನಾನು ಕೂಡ ಕಷ್ಟಪಟ್ಟಿದ್ದೀನಿ. ಅಂದರೆ ಒಬ್ಬೊಬ್ಬರು ಹೇಳ್ತಾರೆ, ಅಂದರೆ ಲೈಫನ್ನು ಅರ್ಥ ಮಾಡ್ಕೊಳ್ಳೋಂಥ ಪಾರ್ಟ್ನರ್ ಇದ್ದರೆ ಎಲ್ಲ ಚೆನ್ನಾಗಿರುತ್ತೆ ಅಂತ. ಬಟ್ ಅವ್ರು ಅರ್ಥ ಮಾಡ್ಕೊಳ್ಳೋವರೆಗೂ ನಾವು ತಾಳ್ಮೆಯಿಂದ ಕಾಯ್ಕೊಂಡಿರಬೇಕು, ಇದು ಮೇಯ್ನ್. ಈಗ ನಾನು ಒಂದು ಹದಿನಾಲ್ಕು ವರ್ಷ ಕಂಪ್ಲೀಟ್ ಮಾಡಿ ಈಗ ಹದಿನೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀನಿ. ತುಂಬ ಹೇಳ್ಕೊಳ್ಳುವಂಥ ಅಥವಾ ಇನ್ ಏನೋ ಇದು ಮಾಡುವಷ್ಟು ನಾನು ಇನ್ನೂ ದೊಡ್ಡೋಳಲ್ಲ, ಇನ್ನೂ ಅಷ್ಟೊಂದು ಜೀವನದಲ್ಲಿ ಏನೂ ಇಲ್ಲ. ಇನ್ನು ಹೋಗ್ತಾ ಹೋಗ್ತಾ ಇನ್ನೊಂದು ಹತ್ತು ವರ್ಷ ಹೋದರೆ ಮೇ ಬಿ ಒಂದು ಇಪ್ಪತ್ತೈದು ವರ್ಷ ಆಗುತ್ತಲ್ಲ, ಅವತ್ತು ಹೇಳಿ ಅವಾಗ ಹೇಳ್ಕೊಂಡ್ರೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಬಟ್ ಈ ಒಂದು ಸಂತೋಷ ದಿನಗಳನ್ನ ಕಳೀತಾ ಇರೋದಕ್ಕೆ ಒಂದು ನಮ್ಮ ಮನೆಯವರು ಅವರು ಅರ್ಥ ಮಾಡ್ಕೊಂಡಿದ್ರಿಂದ, ನನ್ನನ್ನು ಏನು ಅಂತ ಅವ್ರು ಅರ್ಥ ಮಾಡ್ಕೊಂಡಿದ್ದಕ್ಕೆ, ಜೊತೆಗೆ ನಾನು ಅವ್ರನ್ನ ಏನು ಅಂತ ಅರ್ಥ ಮಾಡ್ಕೊಂಡಿದ್ದಕ್ಕೆ. ನಮ್ಮಲ್ಲೂ ಸಣ್ಣ ಪುಟ್ಟ ಜಗಳ ಆಗ್ತಾ ಇರುತ್ತೆ, ಕೋಪ ಬರ್ತಾ ಇರುತ್ತೆ, ಮುನ್ಸು ಇದ್ದೇ ಇರುತ್ತೆ. ಎಷ್ಟೋ ಸರಿ ಊಟ ಮಾಡದೆ ಮಲ್ಕೊಳ್ಳೋದು ಉಂಟು ನಾನು ಕೋಪ ಮಾಡಿಕೊಂಡು. ಅಂದರೆ ಅವ್ರಿಗೆ ಒಂದು ಸ್ವಲ್ಪ ಕೋಪ ಸ್ವಭಾವ ಜಾಸ್ತಿ, ಬೇಗ ಸಿಟ್ಟು ಮಾಡ್ಕೊಳ್ತಾರೆ. ಆ ಒಂದು ಸಣ್ಣ ವಿಚಾರದಲ್ಲೂ ಅಷ್ಟೇ, ಊಟದ ವಿಚಾರದಲ್ಲೂ ಏನಾದರೂ ಅಡುಗೆ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಕೆಲವೊಂದು ಟೈಮಲ್ಲಿ ಅವ್ರಿಗೆ ಕೋಪ ಬರುತ್ತೆ. ಅಂದರೆ ಹೊರಗಡೆ ಏನೋ ಟೆನ್ಷನಲ್ಲಿ ಇರ್ತಾರೆ, ಆ ಟೈಮಲ್ಲಿ ಮನೆಗೆ ಬಂದಾಗ ನಾವೇನೋ ಅಡುಗೆ ಒಂಚೂರು ಹೆಚ್ಚು ಕಮ್ಮಿ ಆದಾಗ ಅಲ್ಲಿ ಕೋಪ ನಮ್ಮ ಮೇಲೆ ತೀರಿಸ್ಕೊಳ್ಳೋದಿರುತ್ತೆ. <laughs> ನನಗೆ ಆ ಟೈಮಲ್ಲಿ ಒಂದೊಂದ್ಸರಿ ಖುಷಿಯಾಗಿ ತೊಗೊಬಿಡ್ತೀನಿ, ಒಂದೊಂದ್ಸರಿ ನನಗೂ ಕೋಪ ಬಂದ್ಬಿಡುತ್ತೆ. ಎಲ್ಲೆಲ್ಲಿನೋ ಕೋಪನ ಇಲ್ಲಿ ಬಂದು ನೀವು ತೋರಿಸ್ಬಾರ್ದು, ನೀವು ಅರ್ಥ ಮಾಡ್ಕೋಬೇಕು. ಮಕ್ಕಳು ಬೆಳೀತಿದ್ದಾರೆ, ದೊಡ್ಡೋರಾಗ್ತಿದ್ದಾರೆ, ನಾವು ನಮ್ಮ ಕೋಪನ ಯಾವುದ್ರ ಮೇಲೆ ತೋರಿಸ್ಬೇಕು, ಹೇಗೆ ತೋರಿಸ್ಬೇಕು ಅನ್ನೋದು ಇರಬೇಕು ಅಂತ ಅವ್ರ ಜೊತೆನೂ ನಾನು ಹೇಳ್ಕೊಳ್ತಾ ಇರ್ತೀನಿ. ಕೆಲವೊಂದು ಟೈಮಲ್ಲಿ ನನಗೂ ಕೋಪ ಬಂದಾಗ ನಾನು ಮಾತಾಡ್ಬಿಡ್ತೀನಿ. ಆ ಟೈಮಲ್ಲಿ ಒಂದು ಎರಡು ದಿನ ನಾವು ಮುನ್ಸ್ಕೊಳ್ಳೋದು ಇರುತ್ತೆ, ಮಾತಾಡ್ಸೋದಿಲ್ಲ. ಬಟ್ ಆದರೂ ನಾನೇ ಹೋಗಿ ಮಾತಾಡ್ಸೋದು, ಅವ್ರು ಮಾತಾಡ್ಸಲ್ಲ. ನಮ್ಮ ಮನೇಲಿ ಭಾಳ ಕೋಪಿಷ್ಟ ಮನುಷ್ಯ ಅವರು. ಅವ್ರು ಯಾವತ್ತೂ ತಲೆ ಬಗ್ಗಲ್ಲ, ಸಾರಿ ಕೇಳಲ್ಲ, ಮಾತಾಡ್ಸ್ಕೊಂಬರಲ್ಲ. ನಾನೇ ಅವ್ರದ್ದೇ ತಪ್ಪಿರಲಿ, ಅವ್ರದ್ದೇ ಏನೇ ಇರಲಿ, ನಾನೇ ಮಾತಾಡಿಸ್ಬೇಕು, ನಾನೇ ಸಾರಿ ಕೇಳಬೇಕು, ನಾನೇ ಇಲ್ಲ ಫಸ್ಟು. ಹಂಗಾಗಿ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಬಟ್ ಎಲ್ಲೋ ಒಂದು ಕಡೆ ಅನಿಸುತ್ತೆ, ನಮ್ಮವ್ರ ಹತ್ರ ಅಲ್ವಾ ನಾವು ಸಾರಿ ಅಂತ ಕೇಳೋದು, ಅದನ್ನು ಅರ್ಥ ಮಾಡ್ಕೊಂಡು ಅವರು ಮತ್ತೆ ತಪ್ಪನ್ನು ಮಾಡ್ದಂಗೆ ಬರ್ತಾರಲ್ವ, ಅದಕ್ಕೆ ಯಾಕೆ ಅದನ್ನು ಬೆಳೆಸ್ಬೇಕು ಅಂಥೇಳಿ ಈ ರೀತಿ ಹೊಂದಾಣಿಕೆಯಲ್ಲಿ ಹೋಗೋ ಅಂಥದ್ದಿರುತ್ತೆ. ಬಟ್ ಈ ಒಂದು ಲೈಫ್ ಏನು ನೋಡ್ತಾ ಇದ್ದೀನಿ, ಇದು ಸ್ಟಾರ್ಟಿಂಗ್ ನಾನು ಮದುವೆ ಆದಾಗ ಒಂದು ಸೆವೆನ್ ಇಯರ್ಸ್ ನನ್ನ ಪ್ರಕಾರ ಹೇಳಬೇಕು ಅಂದರೆ ಏಳು ವರ್ಷ ತುಂಬಾ ಕಷ್ಟಪಟ್ಟಿದ್ದೀನಿ ಲೈಫಲ್ಲಿ ನಾನು. ಅವರು ನನ್ನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೂ ನಾನು ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೂ ಎಲ್ಲೋ ಒಂದು ಕಡೆ ಎಡವಿದ್ವಿ ನಾವು ಇಬ್ಬರು ಕೂಡ. ಇಬ್ಬರು ತುಂಬ ಜಗಳ ಮಾಡ್ಕೊತಿದ್ವಿ, ಕೋಪ ಬ ಬರ್ತಾಯಿತ್ತು. ಮತ್ತು ಅವರ ಒಂದು ಫ್ಯಾಮಿಲಿನೂ ಅಷ್ಟೇ ಅರ್ಥ ಮಾಡ್ಕೊಳ್ಳೋದು ನನಗೆ ತುಂಬ ಟೈಮ್ ತೊಗೊಂತು. ನನಗೆ ಯಾರು ಚೆನ್ನಾಗಿ ಮಾತಾಡ್ತಾರೆ ಎಲ್ಲ ಒಳ್ಳೆಯವರು ಅಂತ ಏನೂ ಮನಸ್ಸಲ್ಲಿ ಇರದೆ ಇಟ್ಕೊಳ್ದೆ ಎಲ್ಲ ಹೇಳ್ಕೊಂಬಿಡ್ತಾಯಿದ್ದೆ. ಬಟ್ ಯಾರ ಹತ್ರ ಏನು ಹೇಳ್ಕೋಬೇಕು ಏನು ಹೇಳ್ಕೊಬಾರ್ದು, ಮೇಯ್ನ್ ಥಿಂಗ್ ಹೆಣ್ಮಕ್ಳು ಅದನ್ನು ಕಲಿಬೇಕು. ಎಷ್ಟೇ ಹತ್ರದವರಾದರೂ ಎಷ್ಟೇ ಒಳ್ಳೆಯವರು ಅಂತ ಇದ್ದರು, ಇಲ್ಲ ಇವರು ನ್ಯಾಯವಾಗಿ ಮಾತಾಡ್ತಾರೆ ಅಂತ ನಾವೆಷ್ಟೇ ಅಂದ್ಕೊಂಡ್ರು, ಬಟ್ ಎಲ್ಲ ಸ್ವಾರ್ಥಿಗಳು ಅವ್ರವ್ರ ಅನುಕೂಲಕ್ಕೆ ನಮ್ಮನ್ನು ಬಳಸ್ಕೊಳ್ತಾರೆ, ನಮ್ಮ ಹತ್ರ ವೀಕ್ನೆಸ್ಗಳನ್ನ ತಿಳ್ಕೊಳ್ತಾರೆ, ಆಮೇಲೆ ಕೊನೆಗೆ ನಮ್ಮನ್ನೇ ಆಟ ಆಡಿಸ್ತಾರೆ. ಈ ಥರ ನಮ್ಮ ಲೈಫಲ್ಲೂ ನಡೆದಿದೆ. ಈ ಒಂದು ಮನೆ ಅಂತ ಹೇಳಿ ನಾವು ಮಾಡ್ಕೊಂಡ್ವಿ, ಬಟ್ ಇದು ಮಾಡ್ಕೊಳ್ಳೋಕೆ ಮುಂಚೆ ತುಂಬ ಕಳ್ಕೊಂಡ್ವಿ ನಾವೂ. ಸುಮಾರು ಕಳ್ಕೊಂಡು ಇದೊಂದು ಮನೆ ಅಂತ ಮಾಡ್ಕೊಂಡಿದ್ದು. ಎಲ್ಲೋ ಒಂದು ಕಡೆ ಜನಗಳಿಗೆ ಇವರು ನಮಗಿಂತ ಎಲ್ಲಿ ಮೇಲ್ಮಟ್ಟಕ್ಕೆ ಬೆಳೆದ್ಬಿಡ್ತಿದ್ದಾರೋ ಅಥವಾ ಬೆಳೆದ್ಬಿಡ್ತಾರೆ, ನಮಗಿಂತ ಜಾಸ್ತಿ ಎಲ್ಲಿ ಉದ್ಧಾರ ಆಗಿಬಿಡ್ತಾರೋ ಅನ್ನೋದು ಯಾರ ಅವ್ರ ಅವ್ರವ್ರ ತಲೆಯಲ್ಲೇ ಬಂದು ಬೇರೆ ಬೇರೆ ರೀತಿಯಾಗಿ ತೊಂದರೆಗಳು ಕೊಟ್ಟರು. ಬಟ್ ಆ ದೇವರೊಬ್ಬ ಕೈ ಬಿಡಲಿಲ್ಲ. ಜೊತೆಗೆ ನಮ್ಮ ಮನೆಯವರು ಅಥವಾ ನಾನು ಇಬ್ಬರು ಸ್ಟ್ರಾಂಗಾಗಿ ನಿಂತ್ವಿ. ಏನೇ ಬಂದರೂ ಯಾವುದನ್ನು ನಾವು ಒಳಗೊಂದು ಹೊರಗೊಂದು ಮಾತಾಡೋದು ಬೇಡ, ಇರೋದು ಇದ್ದಂಗೆ ಡೈರೆಕ್ಟಾಗಿ ಮಾತಾಡೋಣ ಅಂತ ಅಂದ್ಕೊಂಡು ಒಂದು ಬಂದಿದ್ದಕ್ಕೆ ಇವತ್ತಿಗೂ ಈ ಒಂದು ಬಾಂಡಿಂಗ್, ಈ ಒಂದು ಪ್ರೀತಿ ಇಷ್ಟು ವರ್ಷ ಹದಿನೈದು ವರ್ಷದ ಹತ್ತತ್ರದವರೆಗೂ ದೇವ್ರು ತೊಗೊಂಬಂದಿದ್ದಾನೆ. ಹೀಗೆ ಸದ್ಯಕ್ಕೆ ತೊಗೊಂಡು ಹೋದರೆ ಸಾಕು. ಬಟ್ ನೀವೆಲ್ಲ ಹೇಳುವಷ್ಟು ಎಲ್ಲ ಅನುಕೂಲವಾಗಿದೆ ಇವರಿಗೆ, ಏನು ಕಡಿಮೆ ಅಂತ ಎಷ್ಟೋ ಜನ ಮಾತಾಡ್ತೀರ. ಎಲ್ಲ ಅನುಕೂಲವಾಗಿ ನಾವು ಮಾಡ್ಕೋಬೇಕು ಅಂದರೆ ನಾವೆಷ್ಟು ಕಷ್ಟಪಟ್ಟಿದ್ದೀವಿ ಅಂತ ನಂಗೆ ಗೊತ್ತು. ಬಟ್ ಒಂದು ನನ್ನ ಪುಣ್ಯ ಅಥವಾ ನಮ್ಮ ಅಪ್ಪ ಅಮ್ಮ ಮಾಡಿದ್ದು ಒಳ್ಳೇದೋ ಏನೋ ಗೊತ್ತಿಲ್ಲ, ಅಥವಾ ಅವರು ಯಾರಿಗೂ ಕೆಟ್ಟದ್ದು ಬಯಸ್ದೆ ಏನೋ ಹೇಳ್ತಾರೆ ಹೇಳ್ತಾರಲ್ಲ ಅಪ್ಪ ಅಮ್ಮ ಮಾಡಿದ್ದು ಸ್ವಲ್ಪ ಮಕ್ಕಳನ್ನ ಕಾಪಾಡುತ್ತೆ ಅಂತ. ಹಾಗಾಗಿ ನಮ್ಮ ತಂದೆ ತಾಯಿ ಮಾಡಿ ಇಟ್ಟಿದ್ದಂಥದ್ದು ಅಷ್ಟೋ ಎಷ್ಟೋ ಒಂದು ಪುಣ್ಯ ಫಲ ನನ್ನನ್ನು ಕಾಪಾಡಿದ್ದು. ಇಲ್ಲ ಅಂತ ಅಂದಿದ್ರೆ ಇವತ್ತು ನಮ್ಮ ಫ್ಯಾಮಿಲಿ ಒಂದು ನಾಲ್ಕು ಜನ ನಾವೇನು ನಮ್ಮದು ಕುಟುಂಬ ಅಂತ ಒಂದು ನೋಡ್ತೀರಾ, ಈ ಕುಟುಂಬ ಈ ರೀತಿ ಇರ್ತಾ ಇರಲಿಲ್ಲ. ಒಂದು ಕಡೆ ಎಲ್ಲ ನೆನೆಸ್ಕೊಂಡ್ರೆ ಏನೇನೆಲ್ಲ ನಡೆದೋಯ್ತಪ್ಪ ನಮ್ಮ ಲೈಫಲ್ಲಿ ಅಂತ ಅನಿಸುತ್ತೆ. It's okay, but ಏನೇ ಆದರೂ ದೇವರೊಬ್ಬ ನಿಂತು ನಮ್ಮನ್ನು ಕಾಪಾಡ್ದ ಅಷ್ಟೇ. ಇದಿಷ್ಟು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸಿದ್ದು. ತಾಳ್ಮೆಯಿಂದ ಇರಿ, ಎಲ್ಲರಿಗೂ ಅಷ್ಟೇ ಹೇಳೋದು ನಾನು. ಯಾವುದೇ ಒಂದು ಸಂಬಂಧ ಯಾವುದೇ ಆದರೂ ಅಷ್ಟೇ ಚೆನ್ನಾಗಿ ಒಳ್ಳೆ ರೀತಿಯಾಗಿ ಹೋಗಬೇಕು ಅಂದರೆ ಒಂದು ತಾಳ್ಮೆ ಇರಬೇಕು. ಜೊತೆಗೆ ನಿಮ್ಮ ಒಂದು ನಿಯತ್ತು ಅಥವಾ ನಿಮ್ಮ ಒಳ್ಳೆತನ ನಿಮ್ಮನ್ನು ಕಾಪಾಡುತ್ತೆ. ನೀವು ಯಾವ ರೀತಿಯಾಗಿ ಇರ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಲೈಫ್ ಅಷ್ಟೇ ನಾನು ಹೇಳೋದು, ಇನ್ನೇನು ಹೇಳೋಕ್ಕೆ ಬರಲ್ಲ. ಓಕೆ, ನೋಡೋಣ ಇನ್ನು ಮುಂದೆ ನಮ್ಮ ಜೀವನ ಯಾವ ರೀತಿಯಾಗಿ ಹೋಗ್ತಾ ಇರುತ್ತೆ ಎಲ್ಲ ನೀವು ನೋಡ್ತಾ ಇರ್ತೀರ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ.
ನಿಮ್ಮೆಲ್ಲರ ಒಂದು ಆಶೀರ್ವಾದ ಅಂತೂ ಸದಾಕಾಲ ನನ್ನ ಮೇಲೆ ಇದ್ದೇ ಇರುತ್ತೆ. ಯಾಕಂದರೆ ಎಷ್ಟೋ ತಾಯಂದಿರಿದ್ದೀರ ನಮ್ಮ ವೀವರ್ಸಲ್ಲಿ, ಎಷ್ಟೋ ಅಕ್ಕಂದಿರಿದ್ದೀರಾ, ಅಣ್ಣಂದಿರಿದ್ದೀರಾ, ಎಷ್ಟು ಜನ ವಿಶ್ ಮಾಡ್ತಿರ್ತೀರ. Thank you, thank you so much. ಅಷ್ಟೇ, ಯಾವತ್ತೂ ಅಷ್ಟೇ ಹೇಳ್ತಾ ಇರ್ತಾರಲ್ಲ, ಕೆಟ್ಟದನ್ನು ಅಥವಾ ಕಷ್ಟಗಳನ್ನ ಆದಷ್ಟು ಮರಿಬೇಕು, ಬಟ್ ಹಿಂದೆ ಬಂದಿರೋ ಜೀವನ ನೆನೆಸ್ಕೊಂಡು ಮುಂದೆ ಜೀವನಕ್ಕೆ ಕಾಲಿಡಬೇಕು ಅಂತ ಆ ಥರ ಅಷ್ಟೇ. ಓಕೆ, ಇವತ್ತಿನ ಒಂದು ಡೇ ಥರ ಚೆನ್ನಾಗಿದೆ. ಆ್ಯನಿವರ್ಸರಿ ನಿಮ್ಮಪ್ಪ ಕೇಕ್ ಅಂತೂ ತಂದು ಕಟ್ ಮಾಡಿಸಿಲ್ಲ. ಹದಿನಾಲ್ಕು ವರ್ಷ ತುಂಬಿಸಿದ ಖುಷಿ ಆಯಿತು ಕಣೇ ನಿನ್ನ ಜೊತೆ ಅಂತೇಳಿ ಕೇಕ್ ಕಟ್ ಮಾಡಿಸ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲ.
ಲಾಸ್ಟ್ ಕಟ್ಟಿಗೆ ಮಾಡಿಸಿದ ಯಾವ್ದು ಗೊತ್ತಾ? ಹಾರ್ಟ್ ಕೇಕ್ ಅದೇ ಲಾಸ್ಟ್.
ಯಾವಾಗ?
ಅಪ್ಪ, ಅಮ್ಮ, ತಾತ.
ಅದು ನಿರ್ಮಲಾಕ್ ಅವ್ರು ಮಾಡಿದ್ದು. ನಿಮ್ಮಪ್ಪ ಬರೀ ಹಾರ್ಟಲ್ಲಿ ಅಷ್ಟೇ ಇಟ್ಕೊಳ್ಳೋದಂತೆ, ಹೊರಗಡೆ ತೋರಿಸ್ಕೊಳ್ಳಲ್ವಂತೆ. ಬಿಡಪ್ಪ ಬೇಡ ನಮಗೆ ತೋರಿಸ್ಕೊಳ್ಳೋದು. ಹಾಗಾಗಿ ನಾವೇ ಕೇಕ್ ತೊಗೊಂಬಂದು ನಾವೇ ತಿನ್ಕೊತಾ ಇದೀವಿ, ಸೆಲೆಬ್ರೇಟ್ ಮಾಡ್ಕೋತಾ ಇದೀವಿ. ನಮಗೋಸ್ಕರ ಏನಲ್ಲ, ಚೈತುಗೆ ಡೆಂಟಲ್ ಚೆಕಪ್ಗೆ ಹೋಗಿದ್ವಲ್ಲ, ಹಾಗಾಗಿ ಹನಿ ಕೇಕ್ ಒಂದೇ ಇಷ್ಟ ಆಗೋದು.
ಚೈತು ಡೆಂಟಲ್ ಚೆಕಪ್ಗೆ ಅಂತ ಹೋಗಿ ಹಾಗೆ ಬರ್ಬೇಕಾದ್ರೆ ನಮ್ಮ ಮನೆಯವ್ರು ಫೋನ್ ಮಾಡಿದಂಥದ್ದು, ಹೇಗೂ ಬರ್ತಾ ಇದೆಯಾ ಕೇಕು ಅಥವಾ ಪಪ್ಸ್ ಏನಾದರೂ ತೊಗೊಂಬ ಅಂದರು. ಅವ್ರು ಅಪರೂಪ ಈ ಥರ ಕೇಳೋದಿಲ್ಲ, ಅವರು ತಿನ್ನೋದೂ ಇಲ್ಲ, ನಾವು ಇಷ್ಟಪಡ್ತೀವಿ, ಬಟ್ ನಮ್ಮ ಮನೆಯವ್ರು ಅಷ್ಟಕ್ಕಷ್ಟೇ. ಬಟ್ ಏನೋ ಅಪರೂಪ ಕೇಳಿದ್ರಲ್ಲ ಅಂತ ಹೇಳಿ ತೊಗೊಂಬಂದೆ. ನೋಡಿದ್ರೆ ಕೇಕ್ ಅಷ್ಟು ಚೆನ್ನಾಗಿರಲಿಲ್ಲ. ಪಪ್ಸ್ ಓಕೆ ಓಕೆ ಅನ್ನೋ ಥರ ಇತ್ತು. ಏನೂ ಮಾಡೋಂಗಿಲ್ಲ, ತಂದಿದ್ದೀವಿ ತಿನ್ನಬೇಕು ಅನ್ನೋ ಥರ ತಿಂದಿದ್ದಾಯಿತು. ಆನಂತರ ಒಂದು ಮೂವಿ ಟೈಮ್ ಅನ್ನೋ ಥರ ರಜನಿಕಾಂತ್ ಅವ್ರದ್ದು ಒಂದು ಮೂವಿ ಹಾಕ್ಕೊಂಡು ಕೂತ್ಕೊಂಡ್ವಿ. ಹೇಗೆ ಟೈಮ್ ಆಯಿತು ಹೋಯಿತು ಅನ್ನೋದೇ ಗೊತ್ತಾಗಿಲ್ಲ, ಅಷ್ಟು ಬೇಗ ಬೇಗ ದಿನ ಮುಗಿದೋಯ್ತು ಇವತ್ತು.
ಈಗ ನಾನು ಕೂಡ ಬೆಂಡೆಕಾಯಿ ಎಲ್ಲ ಸ್ವಲ್ಪ ಹುರಿಯೋದಿದೆ, ಎಲ್ಲ ಹುರಿದ್ಬಿಟ್ಟು ಬೆಳಗ್ಗೆ ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿರೋವಂಥದ್ದು. ಹಾಗಾಗಿ ಅದನ್ನೆಲ್ಲ ಹುರಿದಿಟ್ಟು ಈಗ ಸಾಂಬಾರು, ಮುದ್ದೆ, ಒಂದೆರಡು ಬಜ್ಜಿ ಅನ್ನೋ ಥರ ಮಾಡಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಚಳಿ ಆಗ್ತಾಯಿತ್ತು, ಅದಕ್ಕೆ ಜರ್ಕಿನ್ ಹಾಕೊಂಡು ಹಾಗೆ ಮಲ್ಕೊಂಡು ನಾನು ಕೂಡ ಮೂವಿ ನೋಡ್ತಾ ಕೂತೆ. ಚೆನ್ನಾಗಿತ್ತು, ಸೂಪರಾಗಿತ್ತು. ಪಟಾಕಿ ಹೊಡಿತೀವಿ ಹೊಡಿತೀವಿ ಅಂದರು ಅದಲ್ಲೇ ಬಾಕಿ ಉಳೀತು. ದೀಪಾವಳಿಲಿ ಉಳಿಸ್ಕೊಂಡಿದ್ದು ಹಾಗೆ ಉಳೀತು, ಅದು ಖಾಲಿ ಆಗಲಿಲ್ಲ.
ಇವತ್ತಿನ ದಿನದ ವ್ಲಾಗಲ್ಲಿ ನಮ್ಮ ಒಂದು ಆ್ಯನಿವರ್ಸರಿ ಬಗ್ಗೆ ನಾನು ಮಾತಾಡಿದೆ. ಯಾಕೆ ಅಂತಂದರೆ ಎಲ್ಲರೂ ಸಂಭ್ರಮ ಮಾಡಿದ್ರೇ ಅಥವಾ ಸೆಲೆಬ್ರೇಟ್ ಮಾಡಿದ್ರೇ ಅಥವಾ ಏನೋ ಒಂದು ಆಡಂಬರಿಕೆ ಆಗಿದ್ರೇ ಅದಕ್ಕೆ ಬೆಲೆ ಅನ್ನೋ ಥರ ಆಗೋಗ್ಬಿಡುತ್ತೆ. ಅಥವಾ ಯಜಮಾನ್ರು ಮರ್ತರು ಅಂದ್ರೇ ಎಷ್ಟೋ ಜನ ಜಗಳ ಮಾಡೋರಿದ್ದಾರೆ, ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡೋರಿದ್ದಾರೆ. ಅಂಥದ್ರಲ್ಲಿ ನಾನು ನಮ್ಮ ಮನೇಲಿ ನಾವು ಹೇಗಿದ್ದೀವಿ ಅಂತ ಹೇಳಿ ಶೇರ್ ಮಾಡ್ಕೊಂಡಿದ್ದು ಅಷ್ಟೇ. ಅದು ಎಲ್ಲರಿಗೂ ಹಾಗೇ ಇರಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಈಗೂ ಇರ್ತಾರೆ ಅನ್ನೋದನ್ನು ತಿಳ್ಕೊಳ್ಳಿ ಅಂತ ಅಷ್ಟೇ.
ಈಗ ಇನ್ನೇನು ಎಂಟು ನಲ್ವತ್ತಾಯ್ತಾ ಬಂತು ಟೈಮ್. ನಂದು ಕಿಚನ್ ಕ್ಲೀನಿಂಗ್ ಕೆಲಸ ಜೊತೆಗೆ ಬೆಂಡೆಕಾಯಿ ಎಲ್ಲ ಸ್ವಲ್ಪ ಹುರಿಯೋದಿತ್ತು, ಅದೆಲ್ಲ ಹುರಿದಿಟ್ಟಿದ್ದಾಯಿತು. ಆನಂತರ ಇದು ಸೋರೆಕಾಯಿ ಹಾಕಿ ಮಜ್ಜಿಗೆ ಸಾರು ಮಾಡಿದ್ದೆ, ಅದೇ ಇದೆ. ರೈಸ್ ಆಯಿತು, ಮುದ್ದೆ ಒಂದು ಮಾಡಬೇಕಿನ್ನ. ಮನೆಯವರು ಬರೋ ಟೈಮಿಗೆ ಮಾಡಿದ್ರಾಯಿತು ಅಂತ ಒಂದು ಒಂಬತ್ತು ಗಂಟೆಗೆ ಮಾಡಿದರೆ ಸಾಕು. ಹಂಗೂ ಬಜ್ಜಿ ಬೋಂಡ ಏನಾದರೂ ಮಾಡೋಣ ಅಂದ್ಕೊಂಡೆ, ಬಟ್ ಸಂಜೆ ಪಪ್ಸ್ ತಿಂದಿದ್ದು ಒಂದು ಸ್ವಲ್ಪ ಗಂಟ್ಲಿಯಲ್ಲೇ ಒತ್ತದಂಗೆ ಅನಿಸ್ತಾ ಇದೆ ನನಗೆ. ಸುಮಾರು ಒಂದು ಆರು ತಿಂಗಳ ಮೇಲೆ ಆಯಿತಾ ಪಪ್ಸ್ ತಿಂದು ನಾವು.
ಸಿಕ್ಸ್ ಮಂತ್ಸ್ ಆಗೋಗಿತ್ತು. ಒಂದ್ಸರಿ ಟ್ರೈ ಮಾಡಿದ್ನಲ್ಲ ಈಗ ಲಾಸ್ಟ್ ಯಾವಾಗಲೂ ಒಂದ್ಸರಿ ಡಬ್ಬ ಥರ ಬಂದಿತ್ತಲ್ಲ ಪಪ್ಸೇ ಬೇಡ ಅನ್ನೋ ಲೆವೆಲಿಗೆ ನನಗೆ ಅನಿಸ್ಬಿಟ್ಟಿತ್ತು.
ಅದೇ ಅಷ್ಟೆ.
ಯಾವ ಎಗ್ ಪಪ್ಸು ಬೇಡ, ಎಂಥ ಪಪ್ಸು ಬೇಡ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಮನೆಯವರು ನೆನ್ಸ್ಕೊಳ್ಳಾಗಿ ತೊಗೊಬಂದೆ. ಚೈತುದು ಡೆಂಟಲ್ ಚೆಕಪ್ಗೆ ಹೋಗಿದ್ವಿ, ಅವಾಗ ನಮ್ಮ ಮನೆಯವ್ರು ಫೋನ್ ಮಾಡಿಟ್ಟು ಬರಬೇಕಾದ್ರೆ ಏನಾದ್ರು ತೊಗೊಂಬ ಪಫ್ಸ್ ತಿನ್ಬೇಕು ಅನಿಸ್ತಾ ಇದೆ ಅಂದರು. ಹಾಗಾಗಿ ತಂದಿದ್ದು. ನೀನು ಇನ್ನೊಂದು ಎರಡು ತಿಂಗಳು ಚೈತ ನಿಂಗೆ ಹಾಕಿರುವಂಥದ್ದೇನು ಬ್ರೆಸಲ್ಸಾ ಏನು ಹೇಳೋದು ಬ್ರೇಸಸ್, ಅದನ್ನು ತೆಗೆದುಬಿಡ್ತಾರೆ.
ಹಾಂ, ಬ್ರೇಸಸ್.
ಈಗ ಮತ್ತೆ ನಾಳೆಲ್ಲ ನಾಡಿದ್ದು ಬರೋಕ್ಕೆ ಹೇಳಿದ್ದಾರೆ. ಕೆಳಗಡೆ ಹಲ್ಲಿಂದು ಅದನ್ನು ತೆಗೆದು ವೈರಿಂಗ್ ಒಂದು ಮಾಡ್ತೀವಿ. ಆಮೇಲೆ ನೆಕ್ಸ್ಟು ವೆಡ್ನೆಸ್ಡೇ ಕೆಳಗಡೆ ಹಲ್ಲಿಂದೆಲ್ಲ ತೆಗಿತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಟೂ ಮಂತ್ಸ್ ಬಿಟ್ಟು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಹತ್ತತ್ರ ಇನ್ನೊಂದು ಟೂ ಮಂತ್ಸ್ ಅಂದರೆ ಅವ್ರಿಗೆ ನಮ್ಮ ಚೈತುಗೆ ಎರಡು ವರ್ಷದ ಮೇಲೆ ಒಂದು ನಾಲ್ಕು ತಿಂಗಳಾಗತ್ತೆ ಹಾಕಿಸಿ ಕಂಪ್ಲೀಟ್ ಹಲ್ಲಿಂದು. ಅದಕ್ಕೆ ತೆಗಿತಾರೆ ಅಂತ ಅಂದ್ಕೊತೀನಿ. ಅವರು ನಾನು ಟೂ ಮಂತ್ಸ್ ಅಂತ ಹೇಳಿದ್ದಾರೆ. ಆಮೇಲೆ ಫುಲ್ ಕಂಪ್ಲೀಟ್ ತೆಗಿತೀವಿ. ಆಮೇಲೆ ನೋಡಿಬಿಟ್ಟು ನಿಮಗೆ ಅಂದರೆ ಅವಳಿಗೆ ಚೈತುಗೆ ಕಂಫರ್ಟಬಲ್ ಆಗಿದೆಯಾ, ಅಗಿಯೋದಕ್ಕೆ ಹಲ್ಲೆಲ್ಲ ಕೂಡ್ತಾ ಇದೆಯಾ, ಸರಿಯಾಗಿದೆಯಾ, ಒಂದು ಕಂಪ್ಲೀಟ್ ಚೆಕ್ ಮಾಡಿ ಇನ್ನೇನಾದರೂ ಅಷ್ಟು ಸರಿಯಾಗಿ ಆಗಿಲ್ಲ, ಇನ್ನೇನಾದರೂ ಸ್ವಲ್ಪ ಮೇಕವರ್ ಆಗಬೇಕು, ಇನ್ನೊಂಚೂರು ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಮತ್ತೇನಾದರೂ ಹಾಕ್ತಾರ ಅನ್ನೋ ಗೊತ್ತಿಲ್ಲ. ಫೈನಲಿ ಇನ್ನೊಂದು ಟೂ ಮಂತ್ಸ್ಗೆ ನಮ್ಮ ಚೈತು ನಮ್ಮ ಥರ ನಾರ್ಮಲಾಗಿ ಬರ್ತಾರೆ ಹಲ್ಗಳು. ಅವಳು ಒಂದು ಏನಂದರೆ ಅದೆಲ್ಲ ಹಾಕ್ಸ್ದಾಗಿಂದ ಎಲ್ಲಾದರೂ ಹೊರಗಡೆ ಹೋದರೆ ಊಟ ಮಾಡೋಕ್ಕೆ ನಾಚ್ಕೊತಾ ಇದ್ಲು. ಇಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಥರ ತಿನ್ನೋ ಥರ, ಯಾಕೆಂದರೆ ಅದೆಲ್ಲ ಹೋಗಲ್ಲೆಲ್ಲ ಸಿಗಾಕೊಂಬಿಡುತ್ತೆ, ಬ್ರಷ್ ಮಾಡಬೇಕು, ಇರಿಟೇಟ್ ಆಗುತ್ತೆ, ಟ್ರಾವೆಲ್ ಮಾಡಿದಾಗಲೂ ಅಷ್ಟೇ. ಹಾಗಾಗಿ ಸ್ವಲ್ಪ ಚಾಯ್ಸಬಲ್ ಫುಡ್ ಅನ್ನೋ ಥರ ಚಾಯ್ಸ್ ಚಾಯ್ಸ್ ಮಾಡಿ ಮಾಡಿ ತಿಂತಾಯಿದ್ಲು. ಬಟ್ ಇವಾಗ ಹ್ಯಾಪಿ ಹ್ಯಾಪಿ ಅಷ್ಟೇ. ಇವತ್ತಿನ ಒಂದು ಡೇ ಈ ರೀತಿಯಾಗಿತ್ತು. ಮನೆಯವ್ರಿಗೆ ಅದೇ ಹೇಳ್ತಾ ಇದ್ದೆ, ಆ್ಯನಿವರ್ಸರಿಗೆ ನೀವಂತೂ ಕೇಕ್ ತಂದು ಕೊಟ್ಟಿಲ್ಲ, ನಾನೇ ತೊಗೊಂಬಂದಿದ್ದೀನಿ ತೊಗೊಳ್ಳಿ ಅಂತ. ಬಟ್ ಅದು ಚೆನ್ನಾಗಿರ್ಲಿಲ್ಲ ಯಾಕೋ ಇವತ್ತು. ನಮಗೇನೋ ಅನಿಕೇಕು ಇಷ್ಟ ಆಗಲಿಲ್ಲ ನನಗೆ. ಪಪ್ಸ್ ಓಕೆ ಓಕೆ, ಯಾಕೋ ಬೇಕ್ರಿ ಐಟಮ್ಸ್ ಅಷ್ಟು ಇಷ್ಟ ಆಗ್ತಾ ಇಲ್ಲ ಇವಾಗ. ನಂಗೆ ತಿನ್ನಬೇಕು ಅಂತಂದರು ಯಾವುದೂ ಇಷ್ಟ ಆಗ್ತಿಲ್ಲ, ಬೇಡ ಅನಿಸ್ತಾ ಇರುತ್ತೆ. ಅದಕ್ಕೆ ಬಜ್ಜಿ ಮಾಡೋಣ ಅಂದ್ಕೊಂಡು ಕ್ಯಾನ್ಸಲ್ ಮಾಡಿದೆ. ಇನ್ನೇನು ಒಂದೆರಡು ಸಂಡಿಗೆ ಹಾಕೊಟ್ಬಿಟ್ಟು ಮುದ್ದೆ ಮಾಡಿದರೆ ಆಯಿತು ಅಷ್ಟೇ. ಇನ್ನೇನಿದ್ರು ನಾಳೆ ಬೆಳಗ್ಗೆಗೆ ಏನು ಎತ್ತ ಅನ್ನೋದು ನೋಡುವಂಥದ್ದು. ಇನ್ನು ಓದ್ಕೊತಿದ್ದಾರೆ, ಡಿಸ್ಟರ್ಬ್ ಮಾಡೋದು ಬೇಡ. ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈಗ ಟೈಮ್ ಬಂದು ಎಂಟು ಮುಕ್ಕಾಲು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye.